ನಮಸ್ಕಾರ ಎಲ್ರಿಗೆ. ಇವತ್ತು ಆರ್ ಸಿ ಬಿ ಹೆಂಗಿತ್ತಂತ ನೀವೇ ನೋಡ್ರಿ. ಫಸ್ಟು ನಮ್ಮದು ಬ್ಯಾಟಿಂಗ್ ಇತ್ತು. ಆ ಕೊಹ್ಲಿ ಬಾಸ್ ಮಸ್ತ್ ಆಡಿದ, ಅರವತ್ತೇಳು ರನ್ ಮಾಡಿದ್ರು. ಮತ್ತೆ ರಜತ್ ಪಾಟಿದಾರ್ನ ಅರವತ್ನಾಲ್ಕು ರನ್ ಮಾಡಿದ. ಜಿತೇಶ್ ಶರ್ಮನ್ ಹಂಗೆ ಬಂದ್ರ ಪಲ್ಯ ಹಿಗ್ಗ ಮುಗ್ಗ ಹಿಗ್ಗ ಮುಗ್ಗ ನಾಯಿ ಹೊಡೆದಂಗೆ ಹೊಡೆದ. ಎಲ್ಲ ಬಾದ್ರು ಒಬ್ರಿಗೆ ಬಿಡಲಿಲ್ಲ. ಹಂಗೆ ಹಿಂಗೆ ಮಾಡಿ ಎರಡು ನೂರ ಇಪ್ಪತ್ತೊಂದು ರನ್ ಹೊಡೆದ್ರು. ಆಮೇಲೆ ನೆಕ್ಸ್ಟ್ ಇವ್ರದ್ದು ಬ್ಯಾಟಿಂಗ್ ಯಾರ್ದು, ಮುಂಬೈದವ್ರದ್ದು. ಅವ್ರ ಬಂದ್ರು, ಫಸ್ಟ್ ರೋಹಿತ್ ಶರ್ಮಾ ಔಟ್ ಆದ. ಆಮೇಲೆ ಹಾರ್ದಿಕ್ ಪಾಂಡ್ಯ ಮತ್ತೆ ಅಂದ್ರ ತಿಲಕ್ ವರ್ಮಾ ಸ್ವಲ್ಪ ನಮ್ ಧೈರ್ಯ ಬಿಡಿಸಿದ್ರು. ಆ ಕಡೆ ಈ ಕಡೆ ನಮಗನ ಒಂಥರ ಆಗಿತ್ತು, ಏನ್ಲೇ ಅವನೈತಿ ಎಷ್ಟ್ ಚಂದ ಆಡಿವಿ ಇವತ್ತರ ಸೋಲಕ್ಕಾಗಿವಲ್ಲ ಅಂತ ನಮಗೂ ಒಂದ್ ಚೂರು ಭಯ ಆಗಿತ್ತು. ಅವಾಗೆ ಹ್ಯಾಸಲ್ವುಡ್, ಭುವನೇಶ್ವರ್ ಕುಮಾರ್, ಕೃಣಾಲ್ ಪಾಂಡ್ಯ ಇವ್ರು ನಮ್ ಕಡೆ ಇದಾರ, ಪಂಟ್ರದಾರ. ಇವ್ರು ಹೆಂಗ್ ಬಿಡ್ತಾರೆ ಹೇಳ್ರಿ? ಇವ್ರನ್ನ ಬೆಂಕಿ ಬಾಲಿಂಗ್ ಹಾಕಿ ಬಾರಿ ಆಡಿ ಗೆದ್ರು. ನಾವು ಗೆದ್ದಾರ, ಮುಂಬೈ ಸೋತಾರ. ನಡಬರ್ಕು ಚೆನ್ನೈದವ್ರದ್ದು ಏನಂತ ನಮಗ್ ತಿಳಿವಲ್ದು. ಅಲ್ಲ, ನಾವು ನೋಡಕ್ ಕುಂತೀವಿ ಫೋನು ಮ್ಯಾಲಿನ ಮೇಲೆ ಮ್ಯಾಲಿನ ಮೇಲೆ ಹಾರ್ದಿಕ್ ಪಾಂಡ್ಯ ಸಿಕ್ಸ್ ಹೊಡೆದಂಗೆಲ್ಲ ಏ ಬಾಯ್ ಕುಂತಿ ವೆರಿ ಗುಡ್ ಬ್ಯಾಟಿಂಗ್ ಅಂತ ಸ್ಟೇಟಸ್ ಇಡ್ತ್ರಿ. ಏ ಬುದ್ಧಿ ಆದಂಗಿಲ್ಲ ನಿಮಗ? ಎದಕ್ ಮಾಡಿದ್ರೆ ಏನ್ ಬರ್ತಲ್ಲ ಅದಕ್ಕ? ಆರ್ ಸಿ ಬಿ ಸಪೋರ್ಟ್ ಮಾಡಿದ್ರನ ಸ್ವಲ್ಪ ತಾಯ್ನಾಡಿಗೆ ಅಂತ ಏನೊಂದು ವ್ಯಾಲ್ಯೂನ ಬರ್ತದ. ಈ ಕಡೆ ಆ ಕಡೆ ಇಲ್ಲ ಈ ಕಡೆ ಇಲ್ಲ ಅಂದ್ರ ಯಾವಾಗ ಬರಲ್ಲ. ನೋಡ್ ನೋಡಕ್ ಕುಂತ್ನಪ್ಪ, ಹಾರ್ದಿಕ್ ಪಾಂಡ್ಯ ಹೊಡ್ಯಕ್ ಕುಂತ್ರಿ ಹಾರ್ದಿಕ್ ಪಾಂಡ್ಯ ಸ್ಟೇಟಸ್ ಇಡ್ತ್ರಿ, ತಿಲಕ್ ವರ್ಮ ಹೊಡೆದ್ರ ಅವನ್ನ ಸ್ಟೇಟಸ್ ಇಡ್ತ್ರಿ, ಟ್ರೆಂಟ್ ಬೋಲ್ಟ್ ಬಾಲ್ ಹಾಕಿದ್ರ ಅವನ್ನ ಸ್ಟೇಟಸ್ ಇಡ್ತ್ರಿ. ಎದಕ್ ಬರ್ತದ ಫಾಲ್ತುಗಿರಿ ಮಾಡಿದ್ರ? ಹೇಳ ತಿಮ್ಮ, ನೀನ್ ಹೇಳವ್ರಿ.
ಎದಕ್ ಬರ್ಲದ ವೇಸ್ಟ್.
ಏನ್ ಹೇಳುದಿಲ್ಲ ಬೈ.
ಚೆನ್ನೈ ಅದಕ್ಕೆ ಈ ವರ್ಷ ಚೆನ್ನೈ ಬರೇ ಸೋಲಕುಂತ ಅದಕ್ಕೆ.
ಜೈ ಆರ್ ಸಿ ಬಿ.
ನಿಮ್ಮಂತರಿಂದಲೇ ನೀವು ನಿಮ್ಮ ಸಪೋರ್ಟ್ ಮಾಡ್ರಿ, ನಾವು ನಮ್ಮ ಸಪೋರ್ಟ್ ಮಾಡ್ತೀವಿ ಅಂತ ಚೆನ್ನೈದಾರೆ ಅಂತಾರ ಮಕ್ಕಳು.
ಹಾ.
ನೀವು ಇದ್ರ ಇಲ್ಲಿ ಹುಟ್ಟಿ ಕೇಸಿ ಇಲ್ಲಿ ಅನ್ನ ತಿಂದು ಇಲ್ಲಿ ನೀರ್ ಕುಡ್ದು ಎಲ್ಲಟ್ ಮಾಡಿ ಕೇಸಿ ಇಲ್ಲಿ ಮಾಡೋದ್ ಮಾತ್ರ ಚೆನ್ನಾಗಿ ಅಂತ್ರಿ. ನಿಮ್ ಧೋನಿ ಮೇಲೆ ಪ್ರೀತಿ ಇತ್ತಾ ಧೋನಿ ಸಪೋರ್ಟ್ ಮಾಡ್ರಿ, ಯಾರು ಬೇಡ ಅಂತಾರ?
ಹಾ.
ಒಂದ್ ಎರಡ್ ಸಿಕ್ಸ್ ಒಳ್ಳೆ ಕಡೆ ನಮ್ಮನ್ನ ಧೋನಿ ಅಂದ್ರೆ ಇಷ್ಟನೇ, ಒಂದ್ ಎರಡ್ ಸಿಕ್ಸ್ ಒಳ್ಳಿ ಪಾಪ ಹಿಂದಲ್ಲ ಮುಂದೆ ಹೋತಾನೆ, ಇನ್ನೊಂದ್ ವರ್ಷ ಇದ್ದ ನಿದ್ರಿದ್ರ ಹೋತಾನ ಮತ್ತೆ ಅಷ್ಟೇ ಅಲ್ಲಪ್ಪ.
ಅಷ್ಟೇ.
ಒಂದ್ ಸಿಕ್ಸ್ ಹೋಗ್ಲಿ, ಎರಡ್ ಸಿಕ್ಸ್ ಹೋಗ್ಲಪ್ಪ.
ಒಂದ್ ವರ್ಷ.
ಅದು ಬಿಟ್ಟು ನೀವು ಮಕ್ಕಳ ಬಿಡ ಆರ್ ಸಿ ಬಿನೇ ಸೋಲಂತ್ರಿ ಇಲ್ಲ ಏನಿದೆ?
ಹ್ಮ್.
ನಾವು ಮಸ್ತ್ ಕೆ ಎಲ್ ರಾಹುಲ್ ಅವ್ರ ಇಷ್ಟ ಹಂಗಂತ ಅವ್ರು ಗೆದಿಲೆ ಅಂತೀವಿ, ಡೇ ಡೆಲ್ಲಿ ಗೆದಿಲೆ ಅಂತೀವಿ ಅಲ್ಲೇ.
ಬ್ಯಾರೆ.
ನಮ್ ಕೆ ಎಲ್ ರಾಹುಲ್ ನಮ್ಮ ಫೇವ್ರೇಟ್, ಕೆ ಎಲ್ ರಾಹುಲ್ ಕೊಹ್ಲಿ ಅವ್ರು. ನಾವು ಕೊಹ್ಲಿ ಫೇವ್ರೇಟ್ ಇದ್ರನ ಕೊಹ್ಲಿ ಬೇರೆ ಕಡೆಗೆ ಆಡಿದ್ರ ಆರ್ ಸಿ ಬಿನೇ ಗೆದಿಲಿ ಅಂತೀವಿ ನಾವು.
ಹಾ.
ಮತ್ತೆ ನಮ್ಮ ಫೇವ್ರೇಟ್ ಕೊಹ್ಲಿ ಅನ್ನಂತ ಕೇಸಿ ಏ ಯಾಕಡೆ ಡೆಲ್ಲಿ ಕಡೆ ಹೋದ ಡೆಲ್ಲಿ ಗೆಲ್ಲಿ, ಮತ್ತೆ ಮುಂಬೈ ಕಡೆ ಹೋದ್ರೆ ಮುಂಬೈ ಗೆಲ್ಲಿ ಅನ್ನಲ್ಲ ನಾವು. ಎಲ್ಲಿ ನಮ್ಮದಿರ್ತದ ನಮ್ಮ ನಾಡು ಅಂದ್ರ ನಮ್ಮ ಕರ್ನಾಟಕ, ನಮ್ಮದ್ R C B, R C B ಗೆದೆ ಅಂತೀವಿ. ಇಷ್ಟು ನಮ್ಮ ಮೈಂಡ್ದಾಗ ಬೇಡನ? ನೀವು ಹೋಗಿ ನಿಮ್ಮ ಅಪ್ಪ ನಿಮ್ಮ ಅವ್ವ ಕೇಳ್ರಲೆ ಯಾವಾಗ ಗೆದ್ಬೇಕಂತ. ಚೆನ್ನೈ ಬೆಂಗಳೂರು ಅನ್ರಿ, ಅವ್ರು ಹೇಳ್ತಾರ ಏ ಬೆಂಗಳೂರು ಗೆದ್ಬೇಕಪ್ಪ ಅಂತಾರ. ಓದಿರ್ತೀರಿ ಬರ್ದಿರ್ತೀರಿ ಎಲ್ಲ ಮಾಡಿರ್ತೀರಿ, ನೀವು ಹಿಂಗೆ ಯಾಕೆ ಮಾಡ್ತಿರ್ಲೆ? ಹೌದಲ್ಲ, ಎಲ್ಲ ಓದಿರ್ತಾರೆ ಎಲ್ಲ ಮಾಡ್ತಾರ ಮಕ್ಕಳು.
ಅಲ್ಲ, ಮಂದಿ ಮಂದಿ ಬ್ಯಾರೆ ಬ್ಯಾರೆ ದೇಶದಿಂದ ಬಂದ್ ಕೇಸಿಂದ ಹೆಂಗ ಆಡ್ತಾರಲ್ಲಿ ನಮ್ಮ ಆರ್ ಸಿ ಬಿ ಪಾಪ ಜೀವಕ್ ಜೀವ ಕೊಟ್ಟ ಆಡ್ತಾರಲಿ, ನಿಮಗೇನ್ ಬಂದದ್ಲಿ.
ಹ್ಮ್ ಹ್ಮ್ ಅವ್ ಕರ್ನಾಟಕದ ಅವ ಲಿವಿಂಗ್ಸ್ಟನ್ ಅವ್ರೇನು ಹತ್ತಿದಾರ ಹೋಗಿದ್ದಾರೆ ಅಲ್ಲೇ ನಮ್ಗೆ ಪಾಪ ಡೈ ಬೀಳೋದೇನು ಎದಿ ತರ್ಕಂಡ್ ಹಂಗ್ ಮಾಡಿ ಹಿಂಗ್ ಮಾಡಿ ಹಂಗನ್ ಮಾಡಿ ಆಡ್ತಾರ ಅವರು.
ಕರ್ನಾಟಕದಾಗ ಹುಟ್ಟಿ ಕೇಸಿಂದ. ಹ್ಮ್. ಹಾ.
ಇಲ್ಲೇ ಹುಟ್ಟಿ ಇಲ್ಲೇ ಬೆಳೆದು ಇಲ್ಲೇ ಅಲರ್ಟ್ ಮಾಡಿ ಕೇಸಿ ನೀವು ಸಪೋರ್ಟ್ ಮಾಡಲ್ಲ ಅಂದ್ರೆ ಹೆಂಗ್ಲೆ? ದನ ಕಾಯಕ್ ಹೋಗ್ರ, ದನ ಕಾಯಕ್ ಲಾಯಕ್ಕಿಲ್ಲ ಬಿಡೋದ್ನ.
ಯಾಕೆಲ್ಲ.
ದನ ಕಾಯ ಸುತ್ತಲೇ ಯಾವ್ದಂತಂದ್ರೆ ಆರ್ ಸಿ ಬಿ ಗೆದ್ಬೇಕಂತಾರ ಅವ್ರು.
ಹಾ, ದನ.
Hashtag Jai R C B.
ಅವ್ರು ದೊಡ್ಡವ್ರ ಅವ್ರು.
R C B Jersey ಹಾಕೊಂಡ್ ಹೋತಾರ.
ಹ್ಞೂ, ಆರ್ ಸಿ ಬಿ ಜೆರ್ಸಿ ಹಾಕ್ಯಂಡ್ ಹೋಗ್ತಾರ ಅವ್ರು. ಹಂಗೆ ಆಯ್ತು ಆಡೋದಿಲ್ಲ, ಕ್ರಿಕೆಟ್ ಆಡೋದಿಲ್ಲ. ಆಯ್ತು, ಏಳುವರೆ ಆದ್ರ ರೂಪಾಯಿ ಫೋನ್ ಹಿಡ್ಕೊಂಡ್ ಕೊಡ್ತಾರೆ, ಏ ಇವತ್ತು ಆದ್ ನಮ್ದು ಆರ್ ಸಿ ಬಿ ಆದಪ್ಪ ನೋಡ್ಬೇಕಂತಂದು. ಅದೆಲ್ಲ ನೀವಿಲ್ಲ ಇಲ್ಲ ನಮ್ ಮಾಡ್ಬೇಕು. ಚೆನ್ನೈ ಧೋನಿ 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 ಮಾಡ್ರಲೇ. ಧೋನಿ ಎಲ್ಲ ಒಳ್ಳೆತನ ಎಲ್ಲ ಪಾಪ ಚಂದ ಆಡ್ಯಾನ, ಅದು ಬೇರೆ ಮಾತು. ನಮ್ಮ ತಾಯ್ನಾಡಿ ಸಪೋರ್ಟ್ ಮಾಡ್ಬೇಕು. ದೇಶ ಅಂದ್ರ ದೇಶ ಅಂತ ಬಂದ್ರ ಭಾರತ, ರಾಜ್ಯ ಅಂತ ಬಂದ್ರ ಕರ್ನಾಟಕ. ಇದು ತಿಳ್ಕರ ಒಂಚೂರು. ಏನ್ ಹೇಳ್ತಾರಪ್ಪ ಇಂಥವ್ರಿಗೆ?
ಇಲ್ಲಿ R C B.
ಮಂದಿ ಉಜ್ರಿ ತಂದಿಗೆ ಮಂದಿ ಹೆಸರು.
ಅಂಕಲ್ ಮಕ್ಕಳಿಗೆ ಹೇಳೋದೊಂದೇ, ಈ ಸಲ ಕಪ್ ನಮ್ದೇ.
ಕಪ್ ನಮ್ದೇ.
ಜೈ.
ಜೈ R C B,
ಜೈ R C B,
Hashtag Jai R C B.
ಜೈ ಆರ್ ಸಿ ಬಿ.
ಜೈ ಆರ್ ಸಿ ಬಿ.
ಈ ಸಲ ಕಪ್ ನಮ್ದೇ, ಈ ಸಲ ಕಪ್ ನಮ್ದೇ.
ಉಂಡ್ರಲೇ ಉಂಡ್ರ ಮಕ್ಕರಿ, ಉಂಡು ಮಕ್ಕರಿ, ಆರಾಮಿರ್ರಿ.
ಇವಾಗ.